ನಮಸ್ಕಾರ ಸ್ನೇಹಿತರೆ ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಈ ಒಂದೇ ಒಂದು ಲಿಕ್ವಿಡ್ ಇದ್ದರೆ ಸಾಕು ನಿಮ್ಮ ಮನೆಯಲ್ಲಿರುವ ಜಗ್ ಜಾಗಿರ್ಬೋದು ಯಾವುದೇ ಪ್ಲಾಸ್ಟಿಕಿನ ಸಾಮಾನುಗಳಾಗಿರ್ಬೋದು ಎಲ್ಲವೂ ಕೂಡ ಕ್ಲೀನ್ ಆಗುತ್ತೆ ನೋಡಿ ಈಗ ಹೆಚ್ಚಿನ ಹೆಚ್ಚು ನಾವು ಬಾತ್ರೂಮ್ನಲ್ಲಿ ಯೂಸ್ ಮಾಡೋದಂದರೆ ಬಕೆಟ್ಗಳನ್ನು ಟಬ್ಗಳನ್ನು ಅಥವಾ ಜಗ್ಗುಗಳನ್ನು ಜಗ್ಗೆ ಏನಾಗ್ಬಿಡುತ್ತೆ ಅಂದರೆ ಸ್ವಲ್ಪ ನೀರಿನಲ್ಲಿ ಜಾಸ್ತಿ ಕಾಲ ಇರೋದ್ರಿಂದ ತುಂಬ ಒಳಗಡೆಯಲ್ಲ ಜಲ್ಲಿ ಜಲ್ಲಿ ಟೈಪ್ ಆಗಿಬಿಡುತ್ತೆ ಲೋಳೆ ಲೋಳೆ ಟೈಪ್ನಾಗ ನೀರು ಬಿಟ್ಕೊತಾ ಇರುತ್ತಲ್ವ ಆ ಥರ ಲೋಳೆ ಲೋಳೆ ಆಗಿರುತ್ತೆ ಬೆಂಡೆಕಾಯಿದು ಲೋಳೆ ಹೇಗಿರುತ್ತಲ್ವ ಆ ರೀತಿ ಆಗಿಬಿಟ್ಟಿರುತ್ತೆ ಅಥವಾ ತುಂಬ ಕರೆ ಕಟ್ಬಿಟ್ಟಿರುತ್ತೆ ಈ ಒಂದು ಇದರಲ್ಲಿ ಏನಪ್ಪ ಅಂತಾರೆ ಎಲ್ಲಾದರೂ ಉಪ್ಪಿನೀರು ಜಾಸ್ತಿ ಇರುತ್ತಲ್ವ ಅಂಥ ಜಾಗದಲ್ಲಿ ಇರುವಂತಹ ನೀರುಗಳಿಗೆ ಕರೆ ಕಟ್ಕೊಂಡ್ಬಿಟ್ಟಿರುತ್ತೆ ಬಿಳಿ ಬಿಳಿ ಕಲರ್ ಆಗಿರುತ್ತೆ ಅಥವಾ ಪ್ಲಾಸ್ಟಿಕ್ಕಿನ ಜಗ್ಗಗಳೇ ಎದ್ದು ಬಂದುಬಿಟ್ಟಿರ್ತವೆ ಹೊರಗಡೆಯಿಂದ ಏನೋ ಒಂಥರ ಬಿಳಿ ಬಿಳಿ ಸಪ್ರೇಟ್ ಆಗಿಬಿಟ್ಟಿರುತ್ತೆ ಆ ರೀತಿ ಹೊಲಸಾಗಿರುತ್ತೆ ಪ್ರತಿದಿನ ನಾವು ತೊಳೆಯೋಕ್ಕಾಗೋದಿಲ್ಲ ಏನೋ ಒಂದು ಕೆಲಸಗಳು ಇದ್ದಿರ್ತವೆ ಅದರಲ್ಲಿ ವರ್ಕಿಂಗ್ ವುಮೆನ್ಸ್ ಇರೋರಿಗಂತೂ ಇದ್ರ ಕಷ್ಟ ಗೊತ್ತೇ ಗೊತ್ತಿರುತ್ತೆ ಗೃಹಿಣಿಯರಿಗೆ ತುಂಬ ಅಂದರೆ ತುಂಬ ಕಷ್ಟ ಆಗ್ತಿರುತ್ತೆ ಎಷ್ಟೇ ಕ್ಲೀನ್ ಮಾಡಿದ್ರೂ ಕ್ಲೀನ್ ಆಗ್ತಾ ಇರಲ್ಲ ಅಥವಾ ಟೈಮ್ ಮೇಂಟೈನ್ ಮಾಡೋಕ್ಕಾಗಲ್ಲ ಅಂಥವ್ರು ಏನು ಮಾಡ್ಬೋದು ಈ ಹಾಲಿಡೇಸ್ನಲ್ಲೆಲ್ಲ ಈ ಸಿಂಪಲ್ ಟಿಪ್ನ ಫಾಲೋ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಜಗ್ ಆಗಿರ್ಬೋದು ಅಥವಾ ಬಕೆಟ್ಗಳಾಗಿರ್ಬೋದು ಕ್ಲೀನಿಂಗ್ ಆಗಿರುವಂಥ ಟಬ್ಗಳಾಗಿರ್ಬೋದು ಪ್ರತಿಯೊಂದು ಕೂಡ ಕ್ಲೀನ್ ಆಗುತ್ತೆ ವಾಷಿಂಗ್ ಮಿಷನ್ ಕೂಡ ಕ್ಲೀನ್ ಮಾಡ್ಕೋಬೋದು ಮೇಲ್ಗಡೆ ವಾಷಿಂಗ್ ಮಿಷಿನ್ ಏನಿರುತ್ತೆ ನೋಡಿ ಅದು ಕೂಡ ಕ್ಲೀನ್ ಮಾಡ್ಕೋಬಹುದು ಎಲ್ಲ ಕೂಡ ಸುಲಭವಾಗಿ ಮಾಡ್ಕೊತಾ ಇರ್ತೀವಿ ಈ ಒಂದು ಸಿಂಪಲ್ ಟಿಪ್ ನ ಫಾಲೋ ಮಾಡೋದ್ರಿಂದ ನೋಡಿ ಈಗ ನಾನು ನಿಮಗೆ ಒಂದು ಜಗ್ನ ತೊಳೆದು ತೋರಿಸಿಕೊಡ್ತಾ ಇದ್ದೀನಿ ಎಷ್ಟು ನೀಟಾಗಿ ಕ್ಲೀನ್ ಆಗಿದೆ ನೋಡಿ ಎಲ್ಲ ತೊಳೆದು ತೋರಿಸಿದೀನಿ ಒಳಗಡೆ ಇರುವಂಥ ಎಲ್ಲ ಕಲೆಗಳೆಲ್ಲ ಮಾಯ ಆಗ್ಬಿಟ್ಟಿದೆ ಜಸ್ಟ್ ಈ ಒಂದು ಲಿಕ್ವಿಡ್ನ ಹಾಕೋದ್ರಿಂದ ತುಂಬಾ ಸುಲಭವಾಗಿ ಮಾಡ್ಬೋದು ಸ್ನೇಹಿತರೆ ತುಂಬಾ ಟೈಮ್ ಹಿಡಿಯೋದಿಲ್ಲ ಏನೂ ಇಲ್ಲ ಅಷ್ಟು ಸುಲಭವಾಗಿ ಈ ನ ನೋಡ್ಕೊಬಹುದು ಹಾಗಿದ್ರೆ ಬನ್ನಿ ಈ ಲಿಕ್ವಿಡ್ನ ಯಾವ ರೀತಿ ಅಂತ ತೋರಿಸ್ಕೊಡ್ತೀನಿ ಫಸ್ಟ್ ನಾನು ಇಲ್ಲಿ ಅರ್ಶಿನ ತಗೊಂಡಿದ್ದೀನಿ ಅಶ್ಲಿನಲ್ಲಿ ಆಂಟಿ ಆಕ್ಸಿಡೆಂಟ್ ಹೆಚ್ಚಾಗಿರುತ್ತೆ ಹಾಗಾಗಿ ಉಪ್ಪಿನ ಕರೆಗಳಿರುತ್ತೆ ನೋಡಿ ಅದು ತುಂಬ ತುಂಬ ಇರೋದ್ರಿಂದ ಕ್ಲೀನ್ ಆಗಿಬಿಡುತ್ತೆ ಹಾಗೆ ನೆಕ್ಸ್ಟ್ ಇಲ್ಲಿ ನೀವು ಟಾಯ್ಲೆಟ್ ರೂಮ್ நீ இல்ல நுசிஸ் நான் டாலிக் கூட யூஸ் ஃபஸ்ட் நூல்லை நெக்ஸ்ட் ஆகும் நெக்ஸ்ட் நீ சோபி யாருக்கு சோப்பா தூத்துக்கிட்டு சந்தை தோல்லை நீங்க இது எல்லாம் அதிகம் ஆகி சரி நீங்க இதெல்லாம் ட்ரை மாசு நீட்டாக கர கட்டி எல்லாம் கூட க்ளீன் ஆகும் ಈಗ ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ ಇಲ್ಲಿ ನಾನು ನಿಮಗೆ ಸೋಪಿಯನ್ನು ತುರ್ ತೋರಿಸ್ತಾ ಇದ್ದೀನಿ ಹಾಗೆ ಏನಿದೆ ಅರಿಶಿನವನ್ನು ಹಾಕೊಂತ ಇದ್ದೀನಿ ಸೊ ಇದಾದಮೇಲೆ ಇದಕ್ಕೆ ಹಾರ್ಪಿಕ್ನ ಹಾಕೋಬೇಕಾಗುತ್ತೆ ಹಾರ್ಪಿಕ್ ಹಾಕೋದ್ರಿಂದ ನಿಮ್ಮ ಕೆಲಸಗಳು ತುಂಬಾ ಅಂದರೆ ತುಂಬಾ ಸುಲಭವಾಗುತ್ತೆ ಇದನ್ನ ನಾನು ನಿಮಗೆ ಮೊದಲೇ ಮೆನ್ಷನ್ ಮಾಡಿರೋ ಪ್ರಕಾರ ಪ್ಲಾಸ್ಟಿಕ್ಕಿನಲ್ಲಿರುವಂಥ ನಲ್ಲಿ ಇರುವಂತಹ ಐಟಮ್ಗಳನ್ನಷ್ಟೇ ಯೂಸ್ ಮಾಡ್ಕೊಳ್ಳಿ ಹಾಗೆ ನೀವು ಯಾವುದೇ ಸಿಲ್ವರ್ಗೆ ಯೂಸ್ ಹೋಗಬೇಡಿ ಹಾರ್ಪಿಕ್ ಯೂಸ್ ಮಾಡೋದ್ರಿಂದ ಸಿಲ್ವರ್ಗಳು ಏನಾಗ್ತವೆ ಅಂತಂದರೆ ಕಪ್ಪು ಕಲೆಗಳು ಬಿದ್ಬಿಡುತ್ತೆ ಹಾಗಾಗಿ ನಾ ಇಲ್ಲಿ ಪ್ಲಾಸ್ಟಿಕ್ ಬಕೆಟ್ ಆಗಿರ್ಬೋದು ಜಗ್ ಆಗಿರ್ಬೋದು ಅಥವಾ ಟಬ್ಗಳಾಗಿರ್ಬೋದು ಅವನಷ್ಟೇ ಕ್ಲೀನ್ ಇದನ್ನು ಯೂಸ್ ಮಾಡ್ತಾ ಇದ್ದೀನಿ ಕೈನಲ್ಲಿ ಜಾಸ್ತಿ ಉಜ್ಜಿ ತಿಕ್ಕಿ ತೊಳೆಯುವ ಅವಶ್ಯಕತೆ ಮುಗೀತು ನೋಡಿ ಹೌದು ಟಾಯ್ಲೆಟ್ ರೂಮ್ ಆಗಿರ್ಬೋದು ಬಾತ್ ರೂಮ್ ಆಗಿರ್ಬೋದು ಸಿಂಕ್ ಆಗಿರ್ಬೋದು ಅಥವಾ ಟ್ಯಾಪ್ಸ್ ಆಗಿರ್ಬೋದು ಪ್ರತಿಯೊಂದನ್ನು ಕೇವಲ ಒಂದೇ ಒಂದು ಲಿಕ್ವಿಡ್ ಇಂದ ತೊಳಿಬೋದು ಅಷ್ಟು ಸುಲಭವಾಗಿ ಹಾಗಿದ್ರೆ ಬನ್ನಿ ಸ್ನೇಹಿತರೆ ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಇವತ್ತಿನ ಫಸ್ಟ್ ಟಿಪ್ ಏನಂತ ನೋಡ್ಕೊಂಡು ಬರೋಣ ಕೇವಲ ಲೈಸೋಲ್ ಇದ್ರೆ ಸಾಕು ನಿಮ್ಮ ಮನೆ ಬಳಬಳ ಅಂತ ಹೊಳೆಯುತ್ತೆ ಸ್ನಾನದ ಗೃಹದಿಂದ ಹಿಡಿದು ನಿಮ್ಮ ಅಡುಗೆ ಮನೆಯವರೆಗೂ ಎಲ್ಲ ಕೆಲಸಗಳು ಸುಲಭವಾಗಿ ಮುಗಿಯುತ್ತೆ ಫಸ್ಟ್ ನಾನು ಇಲ್ಲಿ ಲೈಸೋಲ್ ಏನಿದೆ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗಷ್ಟು ಲೈಸಲ್ನ ತಗೊಂಡಿದ್ದೀನಿ ಈ ಲೈಸೋಲ್ಗೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕೊಳ್ಳಿ ಒಂದು ಸ್ಪಂಜ್ ಏನಿರುತ್ತೆ ನೋಡಿ ಪಾತ್ರೆ ತೊಳೆಯ ಸ್ಪಂಜ್ ಇರುತ್ತೆ ನೋಡಿ ಅದನ್ನು ತಗೊಳ್ಳಿ ಹೊಸದೇ ತಗೊಳ್ಳಿ ಈ ಮನೆ ಹತ್ರ ಎಲ್ಲ ಗೋಡೆಗಳಿಗೆ ಈ ಸಣ್ಣ ಮಕ್ಕಳಿದ್ರೆ ಏನು ಮಾಡ್ತಾರೆ ಗೊತ್ತಾ ಮುಸರಿ ಏನಾದ್ರು ಚೆಲ್ತಾ ಇರ್ಬೇಕಾರೆ ಅಥವಾ ದೊಡ್ಡವರೇ ಆಗಿರಲಿ ಮುಸ್ರಿ ಚೆಲ್ಬ್ರೆ ಇಷ್ಟಿಷ್ಟೇ ನೀರಾಗಿ ಬಿಟ್ಟಿರ್ತವೆ ಸೊ ಆ ರೀತಿ ಇದಾಗ ತುಂಬಾ ಅಂದ್ರೆ ತುಂಬಾ ಕಲೆಗಳು ಕುಂತ್ಬಿಟ್ಟಿರುತ್ತೆ ಹಾಗೆ ಈ ಹೊಸ ಮನೆ ಎಲ್ಲ ಕಟ್ಸೋದವರಿಗೆಲ್ಲ ಕಷ್ಟ ಗೊತ್ತಿರುತ್ತೆ ನೋಡಿ ಯಾವಾಗಲೂ ನೀಟಾಗಿರ್ಬೇಕು ಅಂತ ಆಸೆ ಪಡ್ತೀವಿ ಯಾವುದೇ ರೀತಿ ಒಂದು ಕೂಡ ಕಲೆಗಳು ಇಷ್ಟ ಇಷ್ಟಪಟ್ಟಿರ್ತೀವಿ ಈ ರೀತಿ ನಲ್ಲಿ ಲಾಸ್ಟ್ ಕೊನೆಯಲ್ಲಿ ಇರುತ್ತಲ್ವ ಅಲ್ಲೆಲ್ಲ ತುಂಬಾ ಧೂಳು ಕುಡ್ತಾ ಹೋಗುತ್ತೆ ಧೂಳು ಒಂದ್ಸತಿ ಕುಂತಾಗ ಕಸ ಬೆಳೆದ್ರೆ ಹೋಗ್ಬಿಡುತ್ತೆ ಆದ್ರೆ ಕಂಟಿನ್ಯೂ ನಮಗೆ ಅದನ್ನ ಕ್ಲೀನ್ ಮಾಡೋಕ್ಕಾಗೋದಿಲ್ಲ ಡೀಪ್ ಕ್ಲೀನ್ ಮಾಡೋಕ್ಕಾಗೋದಿಲ್ಲ ಈ ರೀತಿ ನೀವು ಗೋಡೆಗಳೆಲ್ಲ ಹೊಲಿಸಾದಾಗ ಜಸ್ಟ್ ನೀವು ಲೈಸಾಲ್ಗೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಜಸ್ಟ್ ಸಂಂಚಿನಿಂದ ಗಟ್ಟಿಯಾಗಿ ಹಿನ್ಕೊಂಡ್ಬಿಟ್ಟು ಒರ್ಸ್ಕೊಂಡ್ಬಿಟ್ರೆ ಸಾಕು ಸ್ನೇಹಿತರೆ ಎಷ್ಟು ನೀ ನೀಟಾಗಿ ಕ್ಲೀನ್ ಆಗುತ್ತೆ ನೋಡಿ ಫಸ್ಟ್ ಯಾವ ರೀತಿ ನೋಡಿ ನೆಕ್ಸ್ಟ್ ಯಾವ ರೀತಿ ಆಗಿದೆ ನೋಡಿ ಎಷ್ಟು ನೀಟ್ ಆಗಿದೆ ಅಂತ ಹೇಳಿ ಹಾಗೆ ನೆಕ್ಸ್ಟ್ ಬಂದುಬಿಟ್ಟು ಎರಡನೇ ಟಿಪ್ ನೋಡ್ಕೊಂಡು ಬರೋಣ ನೆಕ್ಸ್ಟ್ ಟಿಪ್ ಮಾತ್ರ ತುಂಬ ಈಸಿ ಈ ಮನೆಯಲ್ಲೆಲ್ಲ ಸಣ್ಣ ಸಣ್ಣ ಹುಳುಗಳು ಜಿಗ್ಲೆಗಳು ಅಥವಾ ಈ ಬೇರೆ ಬೇರೆ ರೀತಿಯಾದಂತಹ ಹುಳುಗಳು ಬರ್ತವೆ ನೋಡಿ ಸಣ್ಣ ಸಣ್ಣ ಗುಂಗುರು ಹುಳುಗಳಂತೆ ಹೇಳ್ತೀವಿ ನೋಡಿ ಆ ರೀತಿ ಹುಳುಗಳು ಹೆಚ್ಚಾಗಿ ಬಿಟ್ಟಿರ್ತವೆ ಅದರಲ್ಲೂ ಈ ಚಳಿಗಾಲದಲ್ಲಿ ತುಂಬಾ ಅಂದರೆ ತುಂಬ ಈ ವಾಸನೆಗೆ ಓಡ ಬಿಡಬೇಕು ಈ ಒಂದು ಸಿಂಪಲ್ ಲಿಕ್ವಿಡ್ನ ಟ್ರೈ ಮಾಡಿ ನೋಡಿ ಒಂದು ಬೌಲಿಗೆ ಫಸ್ಟ್ ಇಲ್ಲಿ ನ ತಗೊಂಡಿದ್ದೀನಿ ಹಾಗೆ ಇದಕ್ಕೆ ಮನೆಯಲ್ಲಿ ಯೂಸ್ ಮಾಡುವಂಥ ಯಾವುದಾದ್ರೂ ಕಂಡೀಷನರ್ನ ತಗೊಳ್ಳಿ ನಾ ಇಲ್ಲಿ ಸಾಫ್ಟ್ ಟಚ್ ಕಂಡೀಷನರ್ ಏನಿದೆ ಅದನ್ನು ಯೂಸ್ ಮಾಡ್ತಾ ಇದ್ದೀನಿ ಅದನ್ನ ನೀವು ನಿಮ್ಮ ಸಿಂಕಿನ ಹತ್ರ ಹಾಕೋದ್ರಿಂದ ಜಿರ್ಲೆಗಳೇನಿದೆ ಆ ಸಿಂಕಿನ ಜಾಗ ತೂತಿ ತಿನ್ನು ಅಲ್ಲಿಂದ ಬರೋದಿಲ್ಲ ಸೊ ಹಾಗಾಗಿ ಒಂದು ಟಿಶ್ಯೂ ಪೇಪರ್ನ ಇಟ್ಬಿಟ್ಟು ಅದ್ರ ಮೇಲ್ಗಡೆ ಸಿಂಕಿನ ಮೇಲ್ಗಡೆ ಏನಿದೆ ನೋಡಿ ಟಿಶ್ಯೂ ಪೇಪರ್ನ ಇಟ್ಬಿಟ್ಟು ಹಾಕೋದ್ರಿಂದ ಜಿರ್ಲೆಗಳಾಗಿರ್ಬೋದು ಸಣ್ಣ ಸಣ್ಣ ಗುಂಗರುಗಳು ಆಗಿರ್ಬೋದು ಜಾಸ್ತಿ ಸೇರ್ಕೊಳ್ಳೋದಿಲ್ಲ ನಿಮ್ಮ ಮನೆಯಲ್ಲಿ ಹಾಗೆ ಆ ಸ್ಮೆಲ್ಲಿನಿಂದಲೇ ಓಡೋಗಬಿಡುತ್ತೆ ನೆಕ್ಸ್ಟ್ ಬಂದ್ಬಿಟ್ಟು ಮೇನ್ ಇಂಪಾರ್ಟೆಂಟ್ ಲೈಸಾಲ್ ಇದ್ರೆ ಸಾಕು ನಿಮ್ಮ ಟಾಯ್ಲೆಟ್ ಪಳಪಳ ಅಂತ ಹೊಳಿಯುತ್ತೆ ನೋಡಿ ಜಸ್ಟ್ ಈ ಒಂದು ಲಿಕ್ವಿಡ್ ಆಡ್ ಮಾಡೋದ್ರಿಂದ ಎರಡೇ ಎರಡು ಸ್ಪೂನ್ ಹಾಕಿ ನಿಮ್ಮ ಬಾತ್ರೂಮ್ ಪಳಪಳ ಅನ್ನತ್ತೆ ಸೊ ಫಸ್ಟ್ ಏನಪ್ಪ ಅಂತಂದರೆ ನಾನಿಲ್ಲಿ ಒನ್ ಟೇಬಲ್ ಸ್ಪೂನ್ ಆಗೋಷ್ಟು ಉಪ್ಪನ್ನು ತಗೊಂಡಿದ್ದೀನಿ ಸೊ ನೆಕ್ಸ್ಟ್ ಬಂದುಬಿಟ್ಟು ಸಣ್ಣ ಇದರಿಂದ ಎರಡು ಸ್ವಲ್ಪ ಸ್ಪೂನ್ ಸ್ವೂನ್ ಸೋಡಾನ ತಗೊಂಡಿದ್ದೀನಿ ಸೊ ಬೇಕಿಂಗ್ ಸೋಡಾನ ಇಲ್ಲಿ ಆಡ್ ಮಾಡ್ಕೊತ ಇದ್ದೀನಿ ಅದೆಲ್ಲ ಆದ್ಮೇಲೆ ಸ್ವಲ್ಪ ಸ್ವಲ್ಪ ಸರ್ಫ್ನ ಹಾಕುತ್ತಾ ಇದೀನಿ ಒಂದು ಸ್ಪೂನ್ ಹಾಕೊಂಡ್ರೆ ಸಾಕು ಸ್ನೇಹಿತರೆ ಹೆಚ್ಚು ಬೇಕಾಗುದಿಲ್ಲ ಹಾಗೆ ನಾನು ಇಲ್ಲಿ ನಿಮ್ಗೆ ಹೇಳಿರೋ ಹಾಗೆ ಮನೆಯಲ್ಲಿ ಯೂಸ್ ಮಾಡುವಂತ ಕಂಡೀಷನರ್ ಯಾವ್ದೆ ನೋಡಿ ಅದನ್ನ ಅಪ್ಲೈ ಮಾಡ್ಕೊಳ್ಳಿ ನೀವು ಬೇಕಾದ್ರೆ ಸಾಫ್ಟ್ ಯೂಸ್ ಮಾಡ್ಕೋ ಕಂಫರ್ಟ್ ಕಂಡೀಷನರ್ ಯೂಸ್ ಮಾಡ್ಕೋಬಹುದು ಸೊ ಇಲ್ಲಿ ಸ್ವಲ್ಪ ಸ್ವಲ್ಪ ಕಂಡೀಶನರ್ ಇದಕ್ಕೆ ಹಾಕ್ತಾ ಅಂದ್ರೆ ಒಂದು ಗುಡ್ ಸ್ಮೆಲ್ ಇರಲಿ ಅನ್ನೋದಕ್ಕೋಸ್ಕರ ಟಾಯ್ಲೆಟ್ ರೂಮ್ ಚೆನ್ನಾಗಿ ಸ್ಮೆಲ್ ಬರಲಿ ಅನ್ನೋ ಗೋಸ್ಕರ ಹಾಕ್ತಾ ಇದ್ದೀನಿ ಎಲ್ಲ ಹಾಕಿದ್ಮೇಲೆ ಮೇನ್ ಇಂಗ್ರೀಯಂಟ್ ಹೇಳಿರೋ ಹಾಗೆ ನಿಮಗೆ ಲೈಸಲ್ ನಾಕೊತ ಇದ್ದೀನಿ ಲೈಸಾಲ್ ಏನಿದೆ ಒಂದು ಪರ ಬೂಚ್ ಹಾಕಬೇಕಾಗುತ್ತೆ ಅದ್ರದ್ದು ಕೊಟ್ಟಿರ್ತಾರೆ ಮೇಲ್ಗಡೆ ಅದ್ರದ್ದು ಪೂರ ಹಾಕೊಂತೀನಿ ನೋಡಿ ಹಾಕೊಂಡು ಇದನ್ನ ಕಲಸಿ ಒಂದ್ ಎರಡು ನಿಮಿಷ ಬಿಟ್ಟು ನೋಡಿ ಸ್ನೇಹಿತರೆ ಗಟ್ಟಿಯಾಗುತ್ತೆ கட்டியாக கட்டியாதமே இதெல்லாம் நீங்கள் வந்து ப்ரஷின் சாயதந்த ஒரு சஞ்சின சாயந்திதந்த நம்ம டாப்ஸ்ல கிளீன் மாதிரி டாப்ஸ் எஸ்டே கடை கட்டி உப்பின கலை இருந்த டாப்ஸ் எல்லாம் கூட க்ளீன் ஆகி டைல்ஸ் ஆகிர் போது டாப்ஸ் ஆகிபோது சிங்கின சிங்கி ஆகிர் போது பிரதமர் கூட க்ளீன் ஆகி நோட் ஸ்டேகித் இது லிக்குவிடே சோ நோடி ரீதி நான் டாப்ஸ்ல கிளீன் தோர்ஸ் தான் எஸ் நீட்டாக எஸ் க்ளீன் ஆகி இதில் நான் யாருத்தான இங்கேடியன்ஸ்ன ஆட் மா ஜ மனே இருந்தா ஸ்ரீமதியில் துப்போயோ ஆகும் வந்து டிப்ஸ் இவ்வளவு தும அந்த துணும் யூஸ் ஆகி நோய் ஸேதரை யாரெல்லாம் நான் சேனல் மொதல் வரைக்கும் நோட்ருவோ ப்ளீஸ் நான் சான்க்ரேப் மாதிரி மறுபடியும் பக்கத்தில் இருக்கணும் கிளி மாடி எல்லாம் நோட்டிஃபிகேஷன் செய்யுது சோ ஃபஸ்ட்டு ನೀವು ಮಾಡುವಂತ ಲೈಕ್ ನೀವು ಕೊಡುವಂತ ಒಂದು ಹಾಗೆ ನೀವು ಒಂದು ಸಬ್ಸ್ಕ್ರೈಬ್ ನನಗೆ ತುಂಬಾ ಇಂಪಾರ್ಟೆಂಟ್ ತುಂಬಾ ಅಂದ್ರೆ ತುಂಬಾ ಪ್ರೋತ್ಸಾಹ ನೀಡುತ್ತೆ ಸ್ನೇಹಿತರೆ ನಿಮಗೆ ಮೊದಲೇ ಹೇಳಿರುವ ಹೆಚ್ಚು ಸಮಯ ಬೇಕಾಗೋದಿಲ್ಲ ಕೇವಲ ಐದು ನಿಮಿಷದಲ್ಲಿ ನಿಮ್ಮ ಟಾಯ್ಲೆಟ್ ಬಹಳ ಬಳ ಅಂತ ಹೊಳಿಯುತ್ತೆ ನೋಡಿ ಎಷ್ಟು ನೀಟಾಗಿದೆ ನೋಡಿ ನಾನು ನಿಮಗೆ ತಿಕ್ಕಿ ತೋರಿಸ್ತಾ ಇದೀನಿ ಎಷ್ಟು ಕ್ಲೀನ್ ಆಗ್ತಾ ಇದೆ ಅಂತ ಹೇಳಿ ಎಷ್ಟೇ ಕರೆ ಕಟ್ಟಿರುವ ಎಷ್ಟೇ ಉಪ್ಪಿನ ಕರೆ ಆಗಿರ್ಬೋದು ಅಥವಾ ತುಂಬಾ ಹಳೆಯ ಇಪ್ಪತ್ತ್ ಮೂವತ್ ವರ್ಷದಿದ್ರು ಅಷ್ಟೇ ಕ್ರಮೇಣವಾಗಿ ಕಮ್ಮಿ ಆಗುತ್ತಾ ಹೋಗುತ್ತೆ ಒಂದೇ ಟೈಮ್ ನಲ್ಲಿ ಕ್ಲೀನ್ ಆಗೋದಿಲ್ಲ ಅದೇ ನೀವು ಏನಾದಿತ್ತಪ್ಪ ಅಂದ್ರೆ ಈ ಒಂದು ಐದರಿಂದ ಆರು ವರ್ಷದ ಒಳಗಡೆ ಇರುವಂತ ಮನೆಗಳಿದ್ರೆ ನೀಟ್ ಆಗುತ್ತವೆ ಜಲ್ದಿ ಕ್ಲೀನ್ ಆಗುತ್ತೆ ಅದೇ ಇಪ್ಪತ್ ಮೂವತ್ತು ವರ್ಷದ ಮನೆಗಳಿದ್ರೆ ಸ್ವಲ್ಪ ಸಮಯ ತಗೊಂಡು ಸ್ವಲ್ಪ ಟ್ಯಾಪ್ಸ್ ಎಲ್ಲ ತುಂಬ ಹಳೆಯದಾಗಿರುತ್ತಲ್ಲ ಕ್ಲೀನ್ ಮಾಡಿ ತುಂಬ ಸಮಯ ತಗೊಳ್ಳುತ್ತೆ ಆದರೆ ಉಪ್ಪಿನಂತಹ ನೀರಿದ್ರೆ ನಿಮ್ಮ ಏನಿದೆ ಅಲ್ಲ ನೀವು ಯೂಸ್ ಮಾಡುವಂತ ನೀರನ್ನು ಉಪ್ಪಿದ್ರೆ ತುಂಬಾ ತುಂಬ ಸಮಯ ತಗೊಂಡು ಕ್ಲೀನ್ ಆಗೋಕ್ಕೆ ನೀವು ವೀಕ್ಲಿ ಸತಿ ನೀವು ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿರುವ ಟ್ಯಾಪ್ಸ್ ಆಗಿರ್ಬೋದು ಅಥವಾ ಪ್ರತಿ ಒಂದು ಕೂಡ ಎಲ್ಲ ಕೂಡ ಕ್ಲೀನ್ ಆಗುತ್ತೆ ನೋಡಿ ನಾನು ನಿಮಗೆ ಫ್ರೆಶ್ ಕೂಡ ತೋರಿಸ್ತಾ ಇದ್ದೀನಿ ಎಷ್ಟು ಹೊಲಸಾಗಿದೆ ಅದನ್ನು ಒಂದೇ ಒಂದು ಕ್ಲೀನ್ ಮಾಡಿದ್ರೆ ಸಾಕು ಸ್ನೇಹಿತರೆ ಹದಿನೈದು ದಿನಗಳ ಕಾಲ ಹಾಗೇ ಇರುತ್ತೆ ಹೆಚ್ಚು ನೀವು ಟೈಮ್ನ ವೇಸ್ಟ್ ಮಾಡೋ ನೆಸೆಸಿಟಿನೇ ಇಲ್ಲ ಸ್ನೇಹಿತರೆ ಅಷ್ಟು ಈಸಿಯಾಗಿ ಕ್ಲೀನ್ ಆಗ್ತಾ ಇದೆ ನೋಡಿ ಇನ್ನು ಹಲವಾರು ವೀಡಿಯೋಗಳಿದಾವೆ ನಾನು ಅದರಲ್ಲಿ ತುಂಬ ಅಂದರೆ ತುಂಬ ಆ ಟಾಯ್ಲೆಟಿಂದಾಗಿರ್ಬೋದು ಇಲ್ಲಿಗಳದ್ದಾಗಿರ್ಬೋದು ಹೆಚ್ಚು ವೀಡಿಯೋಸ್ನ ಹಾಕಿದ್ದೀನಿ ಏಕೆಂತಂದರೆ ನಾವು ಮನೆಯಲ್ಲೇ ಇರುವಂಥ ಹೆಣ್ಮಳು ಗೃಹಿಣಿಯರು ಶ್ರೀಮತಿಯರು ಪ್ರತಿಯೊಬ್ಬರಿಗೂ ಕೂಡ ಹೆಚ್ಚು ಸಮಯನ ವೇಸ್ಟ್ ಮಾಡಲಾರ್ದೆ ಒಂದು ಒಳ್ಳೆಯ ಸಂ ಸಮಯದಲ್ಲಿ ಹಾಗೆ ಕಮ್ಮಿ ಅಮೌಂಟ್ ಇರಬೇಕು ಕಮ್ಮಿ ದುಡ್ಡಿನಲ್ಲಿ ಹೆಚ್ಚು ಕೆಲಸಗಳಾಗಬೇಕಂತ ಆಸೆ ಪಡ್ತೀವಿ ಹೆಚ್ಚು ಸಮಯ ಆಗಿರ್ಬೋದು ಅಥವಾ ಹೆಚ್ಚು ದುಡ್ಡು ಆಗಿರ್ಬೋದು ನಮಗೆ ಇಷ್ಟ ಆಗೋದಿಲ್ಲ ಕಮ್ಮಿ ಸಮಯ ಇರಬೇಕು ಕಮ್ಮಿ ದುಡ್ಡು ಇರಬೇಕು ಅದರಲ್ಲಿ ನಾವು ಕೆಲಸಗಳನ್ನು ಮಾಡ್ತೀವಿ ಅದರಲ್ಲೂ ನಿಮಗೆಲ್ಲ ಗೊತ್ತಿರೋ ಹಾಗೆ ಮಧ್ಯಮ ಕುಟುಂಬದಲ್ಲಿ ಇರುವಂಥ ಪ್ರತಿಯೊಬ್ಬ ಅಷ್ಟೇ ಯಾವುದೇ ಆಗಿರ್ಬೋದು ಪ್ರತಿಯೊಂದು ಕೂಡ ಆಗಿರಬೇಕು ಕ್ಲೀನ್ ಆಗಿರ್ಬೇಕು ಆದರೆ ಹೊರಗಡೆಯಿಂದ ಹೆಚ್ಚು ಹಣನ ಖರ್ಚು ಮಾಡೋಕೆ ಇಷ್ಟ ಆಗೋದಿಲ್ಲ ನೋಡಿದ್ರಲ್ಲ ಸ್ನೇಹಿತರೆ ಎಷ್ಟು ಸುಲಭವಾಗಿ ಕ್ಲೀನ್ ಮಾಡಬಹುದು ಅಂತ ಇದರಲ್ಲಿ ಹೆಚ್ಚು ಸಮಯ ಬೇಕಾಗೋದಿಲ್ಲ ನಾನು ಇದರಲ್ಲಿ ಹಾಕಿರುವಂತಹ ಎಲ್ಲ ಇಂಗ್ರೀಯಸ್ ನಮ್ಮ ಆಲ್ರೆಡಿ ಮೆನ್ಷನ್ ಮಾಡಿದ್ದೀನಿ ಹಾಗೆ ಈ ಗಟ್ಟಿಯಾಗಿರುವಂತಹ ಲಿಕ್ವಿಡ್ ಏನಿದೆ ಅದನ್ನ ನಾನೀಗ ನೀರಿಗೆ ಕನ್ವರ್ಟ್ ಮಾಡ್ತಾ ಇದ್ದೀನಿ ಇದಕ್ಕೆ ಸ್ವಲ್ಪ ಬಿಸಿನೀರ್ನ ಆಡ್ ಮಾಡ್ಕೊತಾ ಇದ್ದೀನಿ ಬಿಸಿನೀರ್ನ ಆಡ್ ಮಾಡ್ಕೊಂಡ್ಬಿಟ್ಟು ನಿಮ್ಮ ಟಾಯ್ಲೆಟ್ ರೂಮ್ನಲ್ಲಿ ಈ ಒಂದು ಲಿಕ್ವಿಡ್ನ ಚೆಲ್ಬಿಡಿ ಚೆಲ್ಲಿ ಕೇವಲ ಐದೇ ನಿಮಿಷ ಬಿಟ್ಬಿಡಿ ಸ್ನೇಹಿತರೆ ಉಜ್ಜೋದು ಬೇಡ ತಿಕ್ಕೋದು ಬೇಡ ತೊಳೆಯೋದು ಬೇಡ ಕೇವಲ ಐದೇ ನಿಮಿಷದಲ್ಲಿ ನಿಮ್ಮ ಬಾತ್ರೂಮ್ ಫಳ ಅಂತ ಒಳೆಯುತ್ತೆ ನಿಮಗೆ ಬೇಕಿದ್ದಲ್ಲಿ ನೀವು ಬೇಕಾದ್ರೆ ಬ್ರಷ್ನ ಯೂಸ್ ಮಾಡ್ಕೋ ಇಲ್ಲಪ್ಪನ ಹಾಗೆ ಒಂದು ಐದರಿಂದ ಹತ್ತು ನಿಮಿಷ ಬಿಟ್ಟಬಿಟ್ಟು ಫ್ಲಶ್ ಮಾಡ್ಕೊಂಡ್ಬಿಡಿ ಸಾಕು ಸ್ನೇಹಿತರಿಗೆ ಐದು ನಿಮಿಷದಲ್ಲಿ ನಿಮ್ಮ ಟಾಯ್ಲೆಟ್ ರೂಮ್ ಎಲ್ಲ ಪಳಪಳ ಅಂತ ಹೊಳೆಯುತ್ತೆ ಎಷ್ಟೇ ಹಳದಿ ಆಗಿರಬಹುದು ಎಷ್ಟೇ ಕರೆ ಕಟ್ಟಿರುವಂಥ ಉಪ್ಪಿನ ಕರೆ ಕಟ್ಟಿರುವಂತ ಎಲ್ಲ ಕೂಡ ಕ್ಲೀನ್ ಆಗುತ್ತೆ ಬೇಕಾದ್ರೆ ನೀವು ಟ್ರೈ ಮಾಡಿ ಆಮೇಲೆ ಬಂದು ಕಮೆಂಟ್ ಮಾಡಿ ನೋಡಿ ಎಷ್ಟು ಈಸಿಯಾಗಿದೆ ಅಂತ ನೀವೇ ಹೇಳ್ತೀರಾ ಬರೇ ಲೈಸಾಲ್ ಇದ್ರೆ ಸಾಕು ನಿಮ್ಮ ಬಾತ್ ರೂಮ್ ಟಾಯ್ಲೆಟ್ ಹಾಗೆ ಪ್ರತಿಯೊಂದು ಕೂಡ ಸ್ವಚ್ಛವಾಗುತ್ತೆ ನೋಡಿ ಸ್ನಾನದ ಗೃಹದಿಂದ ಹಿಡಿದು ಅಡುಗೆ ಮನೆವರೆಗೂ ನಿಮ್ಮ ಟಾಯ್ಲೆಟ್ ಎಲ್ಲವೂ ಕೂಡ ಕ್ಲೀನ್ ಆಗಿರುತ್ತೆ ಈ ವಿಡಿಯೋ ನೋಡಿದಕ್ಕೆ ಧನ್ಯವಾದಗಳು ಇನ್ನಷ್ಟು ವೀಡಿಯೋಸ್ಗಳಿಗಾಗಿ ನನ್ನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೆ ನಿಮಗೆ ಯಾವ ವಿಡಿಯೋ ಇಷ್ಟ ಆಗಿದೆ ಅಂತೇಳಿ ಕಮೆಂಟ್ ಮೂಲಕ ತಿಳಿಸಿ ಈ ಮೂರಲ್ಲಿ ನಿಮಗೆ ಯಾವ ವಿಡಿಯೋ ಇಷ್ಟ ಅಂತ ಹೇಳೋದ ಮಾತ್ರ ಮರಿಬೇಡಿ ಈ ವಿಡಿಯೋ ನೋಡಿದಕ್ಕೆ